ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಯಮಕ ಭಾರತದ 14ನೆಯ ಶ್ಲೋಕದ ಚಿಂತನೆ. 14ನೆಯ ಶ್ಲೋಕ ಹೀಗಿದೆ. ತನ್ಮಾತಾ ಅಂತ ಈ ಶ್ಲೋಕದಲ್ಲಿ ಮಾತಾ ಅನ್ನೋ ಶಬ್ದವನ್ನು ಬಳಸಿದ್ದಾರೆ. ಈ ಮಾತಾ ಅನ್ನೋ ಶಬ್ದ ಬಳಸಿದ್ರಿಂದ ನಮಗೆ ಗೊತ್ತಾಯಿತು, ಇದು ಯಶೋಧಾದೇವಿಯ ಬಗ್ಗೆ ಏನೋ ವಿಷಯವನ್ನು ತಿಳಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ. ಅದರಲ್ಲಿ ಯಶೋದೆಯ ಬಗ್ಗೆ ಏನು ಹೇಳಲಿಕ್ಕೆ ಹೋಗಿದ್ದಾರೆ ಅಂದರೆ, ತನ್ಮಾತ ಕೋಪಮಿತ. ಕೃಷ್ಣನ ತಾಯಿಯಾದ ಯಶೋದೆಗೆ ಕೋಪ ಬಂದಿದೆ. ಕೋಪ ಬಂದಿದೆ ಅಂತಾದರೆ ಕೃಷ್ಣ ಏನೋ ಒಂದು ಅಪರಾಧ ಮಾಡಿದ್ದಾನೆ ಅಂತ ಅರ್ಥ.
ಕೃಷ್ಣ ಏನು ಮಾಡಿದ್ದಾನೆ? ಬೆಣ್ಣೆಯನ್ನು ಕದ್ದಿದ್ದಾನೆ. ಒಂದಿಷ್ಟು ಜನ ಬಂದು ತಾಯಿಯ ಬಳಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ನಿನ್ನ ಮಗ ನಮ್ಮ ಮನೆಯಲ್ಲಿರೋ ತಿನ್ನಬೇಕಾದದ್ದನ್ನೆಲ್ಲ ಕದ್ಕೊಂಡು ಹೋಗ್ತಾ ಇದ್ದಾನೆ, ಯಾವುದೇ ಬೇರೆ ಅಲ್ಲ, ತಿನ್ನೋ ವಸ್ತು. ಪ್ರತಿದಿನ ತಿಂದೆ ಯಾರಾದರೂ ಬದುಕಲಿಕ್ಕೆ ಸಾಧ್ಯನಾ? ಇಲ್ಲ. ತಿನ್ನೋ ವಸ್ತು ಎಲ್ಲ ಅಡುಗೆ ಮನೆಯಲ್ಲಿ ಯಾವುದೂ ಕೂಡ ಕಾಣ್ತಾ ಇಲ್ಲ, ಎಲ್ಲವೂ ಕೂಡ ಅಪಹಾರ ಆಗ್ತಾ ಇದೆ. ಅದಕ್ಕೆ ಕಾರಣ ನಿನ್ನ ಮಗ. ಅದರಿಂದ ಮೊದಲು ಅವನಿಗೆ ಹೋಗಿ ಉಪದೇಶ ಕೊಡು ಅಂತ. ಇದು 3 ಸಲ ಸುಮ್ಮನೆ ಇದ್ಲಂತೆ ಯಶೋದೆ, ಉಪದೇಶ ಕೊಡ್ಲಿಕ್ಕೆ ಹೋಗಲಿಲ್ಲ ದೇವರಿಗೆ, ಕೃಷ್ಣನಿಗೆ ಉಪದೇಶ ಇಲ್ಲ. 3 ಸಲ ಸುಮ್ಮನೆ ಇದ್ಲು, ಏನೋ ಮಗು ಏನೋ ತುಂಟಾಟತನ ಮಾಡ್ತಾ ಇದೆ ಅಂತ ಸುಮ್ಮನೆ ಆದ್ಲಂತೆ. 4ನೇ ಸಲ ತಡಿಲಿಕ್ಕಾಗಲಿಲ್ಲ. ತಮ್ಮ ಅನುಸಸಾರ ಓಡೋದ್ಲಂತೆ ಯಶೋಧಾದೇವಿ ಆ ಕೃಷ್ಣನನ್ನು ಹಿಂಬಾಲಿಸ್ಕೊಂಡು. ಅದು ಹೇಗಿತ್ತು ಅಂತ ವರ್ಣನೆಯನ್ನ ಮಾಡ್ತಾರೆ. ತನ್ಮಾತಾ ಕೋಪಮಿತಾ ತಂ ಅನುಸಸಾರ ಆತ್ಮವಾದ ವಾಕೋಪಮಿತ ಜಗೃಹೇ ಸಾನಮನಂ ತಂ ದೇವಂ ತಚ್ಚಿಂತಯೈವ ಸಾನಮನಂತಂ. ಆತ್ಮವಾದ ವಾಕೋಪಮಿತ ಅನ್ನುವ ಶಬ್ದವನ್ನು ಬಳಸ್ತಾರೆ. ಮೊದಲಿಗೂ ಕೋಪಮಿತ ಅಂತ ಒಂದು ಶಬ್ದ ಕೇಳ್ತಾ ಇದೆ ಶ್ಲೋಕದಲ್ಲಿ, ಕೊನೆಗೂ ಕೋಪಮಿತ ಅನ್ನುವ ಅದೇ ಶಬ್ದ ಕೇಳ್ತಾ ಇದೆ. ಅದರ ಅರ್ಥ ವ್ಯತ್ಯಾಸ ಇದೆ. ಅದು ಕೊನೆಯದು ಬರೀ ಕೋಪಮಿತ ಅಂತಲ್ಲ, ವಾಕೋಪಮಿತ ಅಂತ ಅದನ್ನು ಬಿಡಿಸ್ಕೊಳ್ಬೇಕು. ಅದೇನೆಂದರೆ, ಈ ಯಶೋದೆ ಕೃಷ್ಣನನ್ನು ಹಿಂಬಾಲಿಸ್ಕೊಂಡು ಹೋಗಿದ್ದು ಹೇಗಿತ್ತು ಅಂದರೆ, ವೇದವಾಕ್ಯಗಳು ಭಗವಂತನನ್ನು ಹಿಂಬಾಲಿಸ್ಕೊಂಡು ಹೋಗೋ ಥರ ಇತ್ತು ಅಂತ ವರ್ಣಿಸ್ತಾರೆ. ಇಲ್ಲಿ ವೇದವಾಕ್ಯದ ಬಗ್ಗೆ ಎಲ್ಲಿ ಬಂತು ಅಂದರೆ, ಆತ್ಮವಾದ ವಾಕ ಉಪಮಿತ. ಉಪಮಿತ ಅಂದರೆ ಹೋಲಿಕೆ ಕೊಟ್ಟಿದ್ದಾರೆ, ಉಪಮೆಯನ್ನು ಕೊಟ್ಟಿದ್ದಾರೆ. ಯಾವುದರ ಉಪಮೆಯನ್ನು ಅಂದರೆ ಆತ್ಮವಾದ. ಆತ್ಮ ಅಂದರೆ ಪರಮಾತ್ಮ ಅಂತ ಅರ್ಥ. ಅವನ ಬಗ್ಗೆ ವಿಚಾರ ಮಾಡೋದು ಯಾವುದು? ವೇದಗಳು. ವೇದಗಳೇ ದೇವರ ಬಗ್ಗೆ ತಿಳಿಸ್ಕೊಡೋದು. ಅಂಥ ಭಗವಂತನ ಬಗ್ಗೆ ತಿಳಿಸುವಂಥ ಮಾತುಗಳು ವೇದದ ಥರ ಯಶೋಧಾದೇವಿ ಓಡ್ ಹೋಗಿದ್ದಾಳೆ ಅಂತ. ಅದೇನಾಯಿತು ಅಂದರೆ, ವೇದಕ್ಕೆ ಅಜ್ಞಾನಿಗಳೆಲ್ಲ ಅಪಾರ್ಥ ಕಲ್ಪನೆ ಮಾಡಿದ್ರಂತೆ. ವೇದ ಹೇಳೋದೇನನ್ನ ಅಂದರೆ, ಯಾಗ ಮಾಡಿ ಹೋಮ ಮಾಡಿ ಸ್ವರ್ಗ ಸಿಗತ್ತೆ, ಅದು ಸಿಗತ್ತೆ, ಇದು ಸಿಗತ್ತೆ ಅಷ್ಟೇ. ದೇವರ ಬಗ್ಗೆ ಹೇಳಲಿಕ್ಕೆ ಹೊರಡಲೇ ಇಲ್ಲ ಅಂತ ಕೆಲವರು ವೇದವಾಕ್ಯಗಳಿಗೆ ಅರ್ಥವನ್ನು ಹಚ್ಚಿದರು. ಇದೇ ಅರ್ಥ ವೇದವಾಕ್ಯದ್ದು ಅಂತ. ವೇದವಾಕ್ಯಕ್ಕೆ ತಡಿಲಿಕ್ಕಾಗಲಿಲ್ಲ, ಇದೆಲ್ಲ ಸರಿಯಿಲ್ಲ, ನಿಜವಾದ ಅರ್ಥ ಯಾವುದು? ಅದು ದೇವರು. ನಾನು ದೇವರ ಹಿಂದೆ ಓಡ್ ಹೋಗ್ತೀನಿ ಅಂತ ಈ ಎಲ್ಲ ಅರ್ಥಗಳನ್ನು ಬಿಟ್ಟು ಆ ವೇದವಾಕ್ಯ ಓಡ್ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಂತೆ. ಇದು ನೋಡೋರ್ಗೆ ಹೇಗೆ ಕಾಣಿಸ್ತಾ ಇದೆ ಅಂದರೆ, ಯಶೋದೆ ಏನು ಮಾಡಿದ್ಲು? ಒಂದನ್ನು ಬಿಟ್ಲು, ಕೃಷ್ಣನ ಹಿಂದೆ ಓಡ್ ಹೋದ್ಲು.
ಮುಖ್ಯ ಕೆಲಸ ಏನು? ಮನೆ ಕೆಲಸ ಮುಖ್ಯ ಅಲ್ಲ, ಕೃಷ್ಣನ ಹಿಂದೆ ಹೋಗೋದು ಮುಖ್ಯ. ಸಾಕ್ಷಾತ್ ದೇವರೇ ಮಗನಾಗಿ ಬಂದಿದ್ದಾನೆ, ಅವರನ್ನ ಬಿಟ್ಟು ಮಿಕ್ಕಿದ ಗೃಹ ಕೃತ್ಯಗಳು, ಮನೆ ಕೆಲಸಕ್ಕೆ ಓಡೋದ್ರೆ ಅವಳಿಗೆ ತಲೆ ಇಲ್ಲ ಅಂತ ಹೇಳ್ತಾರೆ. ಯಾಕೆ ದೇವರೇ ಸಿಕ್ಕಿದ್ದಾನೆ, ಅದು ಬಿಟ್ಟು ಈ ಮನೆಯಲ್ಲಿರೋ ಪಾತ್ರೆ ಏನು, ಮನೆ ಕೆಲಸ ಅದೆಲ್ಲ ಪಕ್ಕಕ್ಕೆ. ವೇದರಾಶಿ ಹೀಗಿದೆ, ಗಮನಿಸಿ. ವೇದರಾಶಿ ಏನು ಮಾಡ್ತು? ಬೇಡದೇ ಇರೋ ದೇವತೆಗಳ ಬಗ್ಗೆ ಮತ್ತೆ ಕರ್ಮಾಚರಣೆ ಬಗ್ಗೆ ಇದೆಲ್ಲ ಹೇಳಲಿಕ್ಕೆ ಹೋಗಲಿಲ್ಲ, ಅದೆಲ್ಲ ಬೇಡ. ನಿಜವಾಗಿ ಯಾವುದನ್ನು ಹೇಳಿದ್ರೆ ತೃಪ್ತಿ ಆಗತ್ತೆ? ವೇದ ಭಗವಂತನನ್ನು ಹೇಳಿದ್ರೆ ತೃಪ್ತಿ ಆಗತ್ತೆ ವೇದಕ್ಕೆ. ಯಾಕೆ ತೃಪ್ತಿ ಆಗೋದು ವೇದಕ್ಕೆ ಅಂದರೆ, ತೇಷಾಂ ದುಃಖ ಪ್ರಹಾಣಾಯ ಶ್ರುತಿರೇಷ ಪ್ರವರ್ತತೆ ಅಂತ ವೇದವಾಕ್ಯಗಳೆಲ್ಲ ಹೊರಟಿದ್ದು ಯಾಕೆ ಅಂತ ತಾನೇ ವೇದನೆ ಸ್ವಯಂ ಸ್ಪಷ್ಟಪಡಿಸ್ತಾ ಇದೆ. ಜೀವರಿಗೆ ದುಃಖ ಆಗಿದೆ ಅಂದರೆ ಸಂಸಾರಕ್ಕೆ ಬಂದಿದ್ದಾರೆ, ಬಿಡುಗಡೆ ಆಗಬೇಕು, ಅದಕ್ಕೆ ನಾನು ಹೊರಟಿದ್ದೇನೆ, ನಾ ಎಲ್ರಿಗೂ ಒಂದು ಉಪಾಯ ತೋರಿಸ್ತಾ ಇದ್ದೀನಿ, ಅದನ್ನು ತಿಳ್ಕೊಳ್ಳಿ ಅಂತ. ಮತ್ತು ಉಪಾಯ ಯಾವುದನ್ನು ತೋರಿಸ್ಬೇಕು? ಯಾಗ ಮಾಡಿ ಅಂದರೆ ಮೋಕ್ಷಕ್ಕೆ ಹೋಗ್ಬೋದಾ? ಇಲ್ಲ. ದೇವರ ಬಗ್ಗೆ ತಿಳ್ಕೊಂಡ್ರೆ, ದೇವರ ಅನುಗ್ರಹ ಆದರೆ ಮೋಕ್ಷಕ್ಕೆ ಹೋಗ್ಬೋದು. ಹಾಗಾದರೆ ದೇವರ ಬಗ್ಗೆ ತಿಳಿಸ್ಬೇಕು, ಇದು ವೇದದ ಉದ್ದೇಶ. ಅದಕ್ಕೆ ಮನೆ ಕೆಲಸ ಥರ ಬೇರೆ ಬೇರೆ ವಿಷಯಗಳನ್ನು ಹೇಳೋದು ಅದೆಲ್ಲ ಬೇಡ, ಮುಖ್ಯ ಯಾವುದು? ದೇವರು. ಅದಕ್ಕೋಸ್ಕರ ಹಿಂಬಾಲಿಸ್ಕೊಂಡು ವೇದವಾಕ್ಯ ಹೊರಟಿದೆ. ಅಂದರೆ ಇದರಿಂದ ಆಚಾರ್ಯರು ಏನು ತಿಳಿಸ್ತಾ ಇದ್ದಾರೆ ಅಂದರೆ, ಓಂ ಶಾಸ್ತ್ರ ಯೋನಿತ್ವಾದ್ ಓಂ, ಬ್ರಹ್ಮಸೂತ್ರದಲ್ಲಿ ಹೇಳೋದೇ ಅದು. ಭಗವಂತ ಶಾಸ್ತ್ರದಿಂದ ಮಾತ್ರ ತಿಳ್ಕೊಳ್ಳಿಕ್ಕೆ ಸಾಧ್ಯ, ಅನುಭವಕ್ಕಷ್ಟು ಬೇಗ ಬರಲ್ಲ. ಶಾಸ್ತ್ರದಿಂದ ಚೆನ್ನಾಗಿ ತಿಳಿದ ಮೇಲೆ ಒಂದು ದಿವಸ ದೇವರೇ ಆಯಿತು ಇವನಿಗೆ ದರ್ಶನ ಕೊಡ್ತೀನಿ ಅಂತ ಮನಸ್ಸು ಮಾಡಿದರೆ ಆಗ ಅವನು ದರ್ಶನ ಕೊಡ್ತಾನೆ. ಅಂತೂ ಯಾವುದೋ ಒಂದು ನೆಪದಿಂದ ಯಶೋಧಾದೇವಿ ಗೃಹಕೃತ್ಯವನ್ನೆಲ್ಲ ಬಿಟ್ಟು ಓಡಿ ಹೋಗಿದ್ದಾಳೆ. ಇದು ಹೇಗಿತ್ತು ಅಂದರೆ, ವೇದರಾಶಿ ಬೇರೆ ಬೇರೆ ಅರ್ಥವನ್ನು ಹೇಳೋದು ಬಿಟ್ಟು ದೇವರು ಅನ್ನೋ ಅರ್ಥವನ್ನು ಹೇಳಲಿಕ್ಕೆ ಹೊರಟಂತೆ ಅಂತ. ಇದು ಒಂದು ಕೆಲಸ. ಮತ್ತೊಂದು, ಇವಳು ಯೋಚಿಸದಂತೆ ಯಶೋದೆ, ಸಾಕಾಗಿದೆ, ಗೋಪಿಕಾ ಸ್ತ್ರೀಯರು ಬರೀ ನಿಂದನೆ ಮಾಡ್ತಾ ಇರ್ತಾರೆ, ನನ್ನ ಮಗನನ್ನು ಬೈತಾನೆ ಇರ್ತಾರೆ, ಇವ್ರ ಸಹವಾಸ ಯಾವುದು ಬೇಡ, ನನಗೆ ನನ್ನ ಮಗನ ಜೊತೆಗೆ ತೃಪ್ತಿಯಾಗಿರಬೇಕು ಅನ್ನೋ ಥರ ಓಡೋಗ್ತಾ ಇದ್ದಾಳೆ. ವಾಸ್ತವಿಕವಾಗಿ ಓಡೋ ಉದ್ದೇಶ ಬೇರೆ ಇತ್ತು, ಹೋಗಿ ಗದರಿಸಿ ಕಟ್ಟಾಕಿ ಎಳ್ಕೊಂಬಂದು ಒಂದು ಕಡೆ ಕೂಡ ಹಾಕಬೇಕು, ಅವಾಗ ಯಾವುದೇ ರೀತಿ ಬೇರೆಯವರು ತೊಂದರೆ ಆಯಿತು ಅಂತ ಹೇಳೋದಿಲ್ಲ ಆಗ. ಅದಕ್ಕೋಸ್ಕರ ಓಡ್ತಾ ಹೋಗಿದ್ದಾಳೆ. ಇನ್ನು ಮುಂದೆ ವರ್ಣಿಸ್ತಾ ಹೋಗ್ತಾರೆ. ಜಗೃಹೇ ಸಾನಮನಂ ತಂ ದೇವಂ ತಚ್ಚಿಂತಜೈವ ಸಾನಮನಂತಂ. ಅಲ್ಲ, ಸಿಕ್ಕದ್ಲಲ್ಲ ಯಶೋದೆಗೆ ಕೃಷ್ಣ, ಇದು ಹೇಗೆ ಸಾಧ್ಯ? ವಸ್ತುತಃ ತಚ್ಚಿಂತೆಯ ಏವ ಅಂತ. ಇದಕ್ಕೇನರ್ಥ? ಕೃಷ್ಣನ ಚಿಂತೆ ಮಾಡ್ತಾ ಮಾಡ್ತಾ ಓಡೋಗಿದ್ದಾಳೆ, ಸಿಕ್ಕದ್ಲು, ಸಿಕ್ಕದ ಆ ಕೃಷ್ಣ ಪರಮಾತ್ಮ ಅಂತ ಅರ್ಥನ ಅಂದರೆ ಇಲ್ಲ.
ಯಶೋದೆ ಸಿಕ್ಕಿದ್ಲಷ್ಟೇ ಕೃಷ್ಣನಿಗೆ, ಹೊರತು ಯಶೋದೆಗೆ ಕೃಷ್ಣ ಸಿಕ್ಕಿದ್ದಲ್ಲ, ಹಾಗೆ ಹೇಳಬೇಕು. ಯಾಕಂದರೆ ಕೃಷ್ಣ ಆಸೆ ಪಟ್ಟನಂತೆ, ನನ್ನ ತಾಯಿಗೆ ಇನ್ನೂ ನಾನು ಸತಾಯಿಸಲ್ಲ, ಇನ್ನು ನಾನು ಬೇಗ ದರ್ಶನ ಕೊಟ್ಬಿಡ್ತೀನಿ. ದರ್ಶನ ಏನೋ ಕೊಡ್ತಾ ಇದೆಯಾ, ಸಿಗಬೇಕಲ್ಲ ಅಂದರೆ ಹತ್ರದಿಂದ ದರ್ಶನ ಕೊಡ್ತೀನಿ, ದೂರದ ದರ್ಶನ ಸಾಕು. ದೂರದಿಂದ ಓಡ್ ಬರ್ತಾ ಇದ್ದಾಳೆ, ದೂರದಿಂದ ನೋಡ್ತಾ ಇದ್ದಾಳೆ. ಇನ್ನು ಮುಂದೆ ನಾನು ತಾಯಿಯ ಆ ಮುಖ ಬೆವರುತ್ತಾ ಇದೆ, ಸುಸ್ತಾಗಿದೆ ತಾಯಿಗೆ, ಇನ್ನು ನಾನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಸಿಗಾಕೊಂಡ್ಬಿಡ್ತೇನೆ ಅಂತ ಕೃಷ್ಣ ಪರಮಾತ್ಮನ ಇಚ್ಛೆ, ಅವನ ಬಯಕೆ ಆಯಿತು, ಇನ್ನು ಮುಂದೆ ಸಾಕು ಹುಡುಕಿದ್ದು, ನಾನೇ ಸಿಗಾಕೊಳ್ತೀನಿ ಅಂತ ತಾನೇ ಜಗೃಹೆ ಕೊನೆಗೆ ಸಿಗಾಕೊಂಡಿದ್ದಷ್ಟೇ ಹೊರತು ಯಶೋದೆಗೆ ಅಂಥ ಶಕ್ತಿ ಇಲ್ಲ. ಇದೆಲ್ಲ ದೇವರ ಇಚ್ಛೆಯಿಂದಲೇ ಆಗಿದ್ದು ಅಂತ. ಅದಕ್ಕೆ ಜಗೃಹೇ ತಮ್, ಆ ಪರಮಾತ್ಮನನ್ನು ಹಿಡಿದ್ಲು ಅಂತ ಅರ್ಥ ಏನು? ಅವನೇ ತಾನೇ ನನ್ನನ್ನು ಹಿಡಿ ಅಂತ ತಾನೇ ಮುಂದೆ ಬಂದು ನಿಂತುಕೊಂಡ ಅಷ್ಟೆ. ಇಲ್ಲಾಂದರೆ ಕೃಷ್ಣನ ವೇಗ ಎಂಥದ್ದು ಅಂದರೆ ವಾಯುವೇಗ ಅಂತ ಹೇಳ್ತಾರೆ. ವಾಯುವೇಗ ಅಂದ್ರೇನು? ಅದು ವಾಯುದೇವರ ಮೇಲೆ ಕೂತು ವೇಗ ಪ್ರದರ್ಶನ ಮಾಡೋದು ಅಂತ ಅರ್ಥ. ಯಾಕಂದರೆ ವಾಯುವೇಗಕ್ಕಿಂತ ಜಾಸ್ತಿ ವೇಗ ಕೃಷ್ಣಂದು. ಯಾಕೆ ವಾಯುವಿನ ತಂದೆ ಕೃಷ್ಣ. ಹಾಗಾದರೆ ವೇಗ ಎಷ್ಟಿತ್ತು? ವಾಯುವೇಗ ಮೀರಿಸೋ ವೇಗನೇ ನಿಜ, ಆದರೆ ವಾಯುದೇವರ ಮೇಲೆ ಓಡೋಗ್ತಾ ಇದ್ನಂತೆ ಕೂತ್ಕೊಂಡು. ಅಂದ್ರೆ ಅರ್ಥ ಗಾಳಿಯಲ್ಲಿ ಹಾಗೆ ಹಾರ್ಕೊಂಡು ಹಾರ್ಕೊಂಡು ಹೋಗ್ತಾ ಇದ್ದ. ಇದು ಹೇಗೆ ಕಾಣ್ತಾ ಇತ್ತು ಅಂದರೆ ವಾಯುವೇಗದಂತೆ, ವಾಯುದೇವರ ಮೇಲೆ ಕೂತು ತಾನು ಪ್ರಯಾಣ ಮಾಡಿದಂತೆ ಅನ್ನುವ ವಿವರಣೆಯನ್ನು ಕೂಡ ಹಿಂದೆ ನಾವು ಕೇಳಿದ್ವಿ. ಹೀಗೆ ಈ ಪರಮಾತ್ಮನ ಮಹಿಮೆಯನ್ನು ವರ್ಣಿಸ್ತಾ ಯಾರಿಗೂ ಸಿಗದೇ ಇರೋ ಪರಮಾತ್ಮ, ಯಾಕೆಂದರೆ ಯೋಗಿಗಳೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ ಧ್ಯಾನದಲ್ಲಿರೋರು, ಯಾವಾಗ ಈ ಕೃಷ್ಣನನ್ನು ಒಲಿಸ್ಕೊಳ್ತೇವೆ ಅಂತ. ಅವ್ರ ಮನಸ್ಸು ತುಂಬ ವೇಗದಲ್ಲಿದೆ. ಅಷ್ಟು ವೇಗದಲ್ಲಿ ಸಾವಿರಾರು ವರ್ಷಗಳಿಂದ ತಪಸ್ಸು ಮಾಡ್ತಾ ಇದ್ರು, ಕೃಷ್ಣ ಮಾತ್ರ ಸಿಗ್ತಾ ಇಲ್ಲ. ಯಶೋದೆಗೆ ಸಿಗೋದು ಅಂದ್ರೆ ಏನರ್ಥ? ಇದು ಅಸಾಧ್ಯವಾದ ಮಾತು ಅಂತ. ಇದೇ ಸಂದರ್ಭದಲ್ಲಿ ಸಾನನ್ ತಮ್ ಅಂತ ಒಂದು ಮಾತನ್ನು ಹೇಳ್ತಾರೆ. ಇಲ್ಲಿ ಎರಡು ಶಬ್ದ ಮತ್ತೆ ಅದೇ ಥರ ಕೇಳಿಸ್ತಾ ಇದೆ. ಒಂದು ಜಗೃಹೇ ಸಾ ನಮನಂ ಅಂತಿದೆ, ಸಾ ನಮನಂ ತಮ್ ಅಂತ. ಕೊನೆಗೂ ಸಾ ನಮನಂ ತಮ್ ಅಂತ ಅದೇ ಶಬ್ದ ಬರ್ತಾ ಇದೆ. ಇದಕ್ಕೇನರ್ಥ ಅಂದರೆ ಸಾನಂ ಅಂದರೆ ಜಗತ್ತು ಅಂತ ಅರ್ಥ. ಯಾಕೆಂದರೆ ಯಾವಾಗಲೂ ಜಗತ್ತಿನಲ್ಲಿ ಏನೋ ಒಂದು ಕೆಲಸ ನಡೀತಾ ಇದೆ. ಅನ ಅಂದರೆ ಚೇಷ್ಟೆ, ವ್ಯಾಪಾರ. ಏನೋ ಒಂದು ವ್ಯಾಪಾರವನ್ನು ನಡೆಸ್ತಾನೆ ಇರುತ್ತೆ ಜಗತ್ತು. ಅಂಥ ಜಗತ್ತನ್ನು ನಡೆಸೋನ್ ಇವನು ಸಾನಂತಂ. ಜಗತ್ತಿನ ವ್ಯಾಪಾರಗಳೆಲ್ಲ ಇವನೇ ಮಾಡೋದು, ಆದ್ರಿಂದ ಇವನಿಗೆ ಸಾನಂತಂ ಅಂತ ಕರೀತಾರೆ. ಅಂತ ಭಗವಂತನನ್ನು ಹಿಂಬಾಲಿಸ್ಕೊಂಡು ಬಂದಿದ್ದಾಳೆ. ಇವನು ಎಂಥವನು ಅಂದರೆ ಸಾನಮನಂ ತಮ್ ಅಂತ. ಇಡೀ ವೇದರಾಶಿಗಳು ನಮಸ್ಕಾರ ಮಾಡ್ತಾ ಇದೆ. ಸಕಲ ವೇದರಾಶಿಗಳು ಇವನನ್ನು ಕೊಂಡಾಡ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಇನ್ನು ಯಾರ್ಯಾರು ಮುಕ್ತರಿದ್ದಾರೆ, ಆ ಮುಕ್ತರು ಕೂಡ ನಮನ ಮಾಡ್ತಾ ಇದ್ದಾರೆ, ನಮಸ್ಕಾರ ಮಾಡ್ತಾ ಇದ್ದಾರೆ. ಅಂಥ ಭಗವಂತ ಇವನು, ಸಾಮಾನ್ಯ ಅಲ್ಲ ಕೃಷ್ಣ ಅಂದರೆ. ಇನ್ನು ಇಷ್ಟೇ ಅಲ್ಲ, ಸಮ್ಯಕ್ ಆನಮನಂ ಅಂದರೆ ಬಗ್ಗೋದು ಅಂತ ಅರ್ಥ. ಆನಮನ ಅಂದರೆ ಇವನು ಎಲ್ಲರೂ ಬಗ್ಗಿದ್ದಿರಲಿ, ಯಶೋಧಾದೇವಿಯ ಆ ಒಂದು ಕಷ್ಟಕ್ಕೆ ಇವನೇ ಬಾಗದ, ಆ ನಮನ ಬಾಗಿದ ಅಂತ ಅರ್ಥ. ಹೀಗೆ ನಮನ ಆ ನಮನ ಎರಡು ಶಬ್ದಗಳನ್ನು ಇಟ್ಟುಕೊಂಡು ಇಲ್ಲಿ ವಿವರಣೆಯನ್ನು ಮಾಡಿದ್ದಾರೆ. ಹೀಗೆ ಈ ಶ್ಲೋಕದ ಅಭಿಪ್ರಾಯವನ್ನು ವಿವರಿಸ್ತಾ ನರಹರಿ ತೀರ್ಥರ ಟೀಕೆಗೆ ಬರೋಣ. ನರಹರಿ ತೀರ್ಥರು ಈ ಶ್ಲೋಕದ ವಿವರಣೆಯನ್ನು ಮಾಡ್ತಾ, ತಾವು ಯಥಾ ರೀತಿಯಲ್ಲಿ ನಾವು ಕೇಳಿದ್ದೀವಿ ಅನೇಕ ಬಾರಿ ಈಗಾಗಲೇ, ಶ್ಲೋಕದ ರೂಪದಲ್ಲಿ ಸೊಗಸಾದ ಅಭಿಪ್ರಾಯವನ್ನು ಈ ಶ್ಲೋಕಕ್ಕೆ ಅವರು ನೀಡುತ್ತಾರೆ. ಆ ಅಭಿಪ್ರಾಯ ಏನು ಅನ್ನೋದನ್ನು ಈಗ ನೋಡೋಣ. ಅಗ್ನೈಃ ಕೃಷ್ಣೇ ಚ ದೋಷೋಕ್ತೌ ಸಕೋಪಾತೇಷು ಗೋಪಿಕಾ. ಅಗ್ನರೆಲ್ಲ ಕೃಷ್ಣನ ಮೇಲೆ ದೋಷ ಹೇಳಿದ್ರು. ನೋಡಿ, ಇಲ್ಲೆಷ್ಟು ಸ್ವಾರಸ್ಯ ನರಹರಿತೀರ್ಥರ ಟೀಕೆಯಲ್ಲಿದೆ. ಅವರು ಅಜ್ಞಾನಿಗಳು, ಅವರಿಗೆ ಕೃಷ್ಣನ ಬಗ್ಗೆ ಗೊತ್ತಿಲ್ಲ, ಎಲ್ಲ ದೋಷ ಇದೆ ದೋಷ ಇದೆ ಕೃಷ್ಣನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಅವನದೇ ವಸ್ತು, ಅವನು ಅವನ ವಸ್ತುನ ತಗೊಂಡು ಹೋದ್ರೆ ದೋಷ, ಇವನು ಕಳ್ಳ ಅಂದರೆ ತಪ್ಪಲ್ವ? ಈಗ ಜನ ಎಲ್ಲ ಹಾಗೆ, ಬೇರೆಯವ್ರ ವಸ್ತು ಅದು ನಮ್ಮ ವಸ್ತು ಅಂದ್ಕೊಂಡು ನಾವು ಎತ್ಕೊಂಡು ಬಂದರೆ ಅದು ಬೇರೆಯವ್ರು ತೊಗೊಂಡು ಹೋದರೆ ಅವ್ರಿಗೆ ತೊಗೊಂಡು ಹೋಗಿದ್ದಾರೆ, ಅವ್ರ ವಸ್ತು ಅದು ತೊಗೊಂಡು ಹೋಗಿದ್ದಾರೆ ಅಂದ್ರೆಲ್ಲ ಅವರೇ ತಪ್ಪು ಮಾಡಿದ್ದಾರೆ, ಅವರೇ ಕಳ್ಳರು ಅಂದರೆ ಇದು ತಪ್ಪು. ಅಂತೂ ಭಗವಂತ ತಾನು ದೋಷರಹಿತ ಅಂತ ತೋರಿಸ್ಬೇಕಾಗಿದೆ. ಯಶೋದೆ ಓಡ್ ಹೋಗ್ತಾ ಇದ್ದಾಳೆ. ಯಥಾ ಕರ್ಮಾದಿವಾದಾಂಸ್ತು ಪರಿತ್ಯಜ್ಯ ಆತ್ಮವಾದಿನಿ. ಎಲ್ಲ ಕರ್ಮ, ಬೇರೆ ಬೇರೆ ದೇವತೆಗಳು, ಯಜ್ಞಯಾಗಾದಿ ಕರ್ಮಗಳು, ಇದೆಲ್ಲ ಅರ್ಥ ಅಲ್ಲ, ನಿಜವಾಗಿ ದೇವರೇ ಅರ್ಥ ಅಂತ ಓಡೋ ವೇದದಂತೆ ಇಲ್ಲಿ ಪರಮಾತ್ಮನನ್ನ ಹಿಂಬಾಲಿಸ್ಕೊಂಡು ಯಶೋದೆ ಹೋಗಿದ್ದಾಳೆ ಅಂತ ಭಾಗವತದಲ್ಲೂ ಕೂಡ ಒಂದು ಸುಂದರವಾದ ವಿವರಣೆ ಬಂದಿದೆ. ಸ್ವಮಾತು ಸ್ವಿನ್ನಗಾತ್ರಾಯಾ ವಿಸ್ರಸ್ತಕಬರಸ್ರಜಃ. ಸ್ವಿನ್ನಗಾತ್ರ, ಬೆವರುತ್ತಾ ಇದ್ದಾಳೆ, ಅವಳ ತಲೆ ಕೂದಲು ಆಚೆ ಈಚೆ ಚಲ್ಲಾಪಿಲ್ಲಿ ಆಗೋಗಿದೆ. ಇಷ್ಟು ಶ್ರಮ ನೋಡಿದ ಮೇಲೆ ಕಾರುಣ್ಯ ಬಂತಂತೆ. ಬೇಡ ಸ್ವಬಂಧನೆ, ನನ್ನನ್ನು ಕಟ್ಟಾಕ್ಬಿಡು ನೀನು ಅಂತ. ಭಕ್ತ ವಶ್ಯತಾ ಸ್ವವಶೇನಾಪಿ ಕೃಷ್ಣೇನ. ವಸ್ತುತಃ ಕೃಷ್ಣ ಯಾರ ವಶನೂ ಅಲ್ಲ, ತನಗೆ ತಾನು ಮಾತ್ರ ವಶ. ಲಕ್ಷ್ಮೀದೇವಿಯ ವಶನೂ ಕೂಡ ಪರಮಾತ್ಮ ಅಲ್ಲ, ಅವನು ಸರ್ವತಂತ್ರ ಸ್ವತಂತ್ರ, ಅವನು ಎಲ್ಲ ಶಾಸ್ತ್ರಗಳಲ್ಲೂ ಸ್ವತಂತ್ರ, ತಾನೂ ಸ್ವತಂತ್ರ. ಅಂಥ ಕೃಷ್ಣ ಭಕ್ತವಶ್ಯತ, ತನ್ನ ವಶ ತಾನಾದರೂ ಭಕ್ತರ ವಶ ನಾನು ಅಂತ ತೋರಿಸ್ಲಿಕ್ಕೆ ತಾನೇ ಯಶೋದೆಯ ಬಳಿ ಬಂದ. ಯಶೋದೆ ಅವನನ್ನ ಹಿಡಿದ್ಲು ಅಂತ. ಇಲ್ಲಿಗೆ ಈ ಶ್ಲೋಕದ ಅಭಿಪ್ರಾಯ ಒಟ್ಟಾಗಿ ಓಡ್ ಹೋಗಿದ ಕೃಷ್ಣನನ್ನ ಯಶೋಧಾದೇವಿ ಹಿಡಿದ್ಲು ಅಂತ ಇಲ್ಲಿವರೆಗೆ ಕೇಳಿದ್ವಿ. ಇಲ್ಲಿ ಬರುವಂಥ ಅಪರೂಪದ ಶಬ್ದಗಳೊಂದು ಆನಮನಂ ಅನ್ನೋ ಶಬ್ದಕ್ಕೆ ಅನೇಕ ಅರ್ಥಗಳನ್ನು ನೋಡಿದ್ವಿ. ಹೀಗೆ ಈ ಯಮಕ ಭಾರತದ ಈ ಶ್ಲೋಕದ ಚಿಂತನೆಯಿಂದ ನಮಗೆ ಏನು ಫಲ ಅಂದರೆ, ನಮ್ಮಿಂದ ಕೃಷ್ಣ ದೂರ ಓಡ್ತಾ ಇದ್ದಾನೆ.
ಯಾಕೆ ಓಡ್ತಾ ಇದ್ದಾನೆ ಅಂದರೆ, ಬೇರೆಯವರೆಲ್ಲ ಬೈತಾ ಇರೋದನ್ನು ನಾವು ಕೇಳ್ತಾ ಇದ್ದೀವಿ. ಕೃಷ್ಣ ಅನ್ಕೊಂಡ, ಇವ್ರ ಹತ್ರ ಇದ್ದರೆ ನನಗಿನ್ನೂ ಸೇಫ್ಟಿ ಇಲ್ಲ, ನಾನು ದೂರಕ್ಕೆ ಓಡ್ ಹೋಗಬೇಕು ಅಂತ ಓಡ್ತಾ ಇದ್ದಾನೆ. ನಮಗೇನು ಉಪದೇಶ ಕೊಟ್ಟರು ಬೇರೆಯವರೆಲ್ಲ ಅಜ್ಞಾನಿಗಳು? ನೋಡಿ, ದೇವರ ಬಗ್ಗೆ ಯಾಕೆ ಧ್ಯಾನ ಮಾಡ್ತೀರಿ, ದೇವರು ಅಂತ ಒಂದು ಇಲ್ವೇ ಇಲ್ಲ. ಅಜ್ಞಾನಿಗಳು ಹೇಗೆ ಹೇಗೋ ಉಪದೇಶ ಕೊಡ್ತಾರೆ. ನಾಸ್ತಿಕರು ನಮ್ಮ ಸುತ್ತಲೂ ಮುತ್ತಲೂ ಇರ್ತಾರೆ, ಉಪದೇಶ ಕೊಡ್ತಾನೆ ಇರ್ತಾರೆ. ಯಾವ ದೇವರು ಏನು, ಯಾಕೆ ಹೋಗ್ತೀರಿ, ಉಪಯೋಗ ಇಲ್ಲ ಅಂತ. ಈ ಮಾತನ್ನು ಕೇಳಿ ಕೃಷ್ಣ ನಮ್ಮಿಂದ ದೂರ ಓಡ್ ಹೋಗ್ತಾ ಇದ್ದಾನೆ. ಯಾಕೋ ಇವ್ರ ಬಳಿ ಇದ್ದರೆ ನಾನು ಕೂಡ ಚೆನ್ನಾಗಿ ಶಿಕ್ಷೆಗೊಳಗಾಗಬೇಕಾಗತ್ತೆ, ನನ್ನನ್ನು ಒಂದಿಷ್ಟು ಜನ ಇವರು ಬೈತಾರೆ, ನಾನು ದೂರ ಓಡ್ ಹೋಗ್ತೀನಿ ಅಂತ ಭಗವಂತ ಓಡೋಗ್ತಾ ಇದ್ದಾನೆ. ಅಲ್ಲಿ ಗೋಪಿಕಾಸ್ತ್ರೀಯರು ಬೈದರು ಯಶೋದೆಯ ಬಳಿ, ನೋಡು ನಿನ್ನ ಮಗ ಹೀಗೆ ಅಂತ. ಇಲ್ಲಿ ಆ ಪರಿಸ್ಥಿತಿ ಇಲ್ಲ. ದೇವರ ನಿಂದಕರು ಅನೇಕ ಜನರಿದ್ದಾರೆ, ನಾಸ್ತಿಕರು. ಬೈದದ್ದನ್ನು ಕೇಳಿ ನಾವು ಕೃಷ್ಣನನ್ನ ದೂರ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ನಾವು ಅವ್ರ ಮಾತೆಲ್ಲ ಕೇಳಿ ಕೇಳಿ ಏನಾಗ್ತಾ ಇದೆ, ಕೃಷ್ಣನ ಬಗ್ಗೆ ನಮಗೆ ಭಕ್ತಿ ಭಾವ ಹೋಗ್ತಾ ಇದೆ, ಶ್ರದ್ಧೆ. ಆದರೆ ಆಗ ಆಗಬಾರ್ದು. ದೇವರೇ ತಾನೇ ಅದಕ್ಕೆ ಬೇಡ ಅಂತ ಓಡೋಗ್ತಾ ಇದ್ದಾನೆ. ನಾವೇನು ಮಾಡಬೇಕು? ಯಶೋದೆ ಹಿಂಬಾಲಿಸ್ಕೊಂಡು ಹೋದ್ಲು, ಕೃಷ್ಣನನ್ನು ಬಿಡಲಿಲ್ಲ. ಯಾಕೆ ಅಂದರೆ ಅಲ್ಲಿ ಮಗು ಅನ್ನುವ ಪ್ರೀತಿ ಅಲ್ಲಿ ಇತ್ತು. ಕೃಷ್ಣನಿಗೂ ಮತ್ತು ಯಶೋದೆಯ ಮಧ್ಯಕ್ಕೆ ತಾಯಿ ಮಗು ಅನ್ನುವ ಸಂಬಂಧ, ಆ ಪ್ರೀತಿ ಇತ್ತು. ನಮಗೂ ಭಗವಂತನ ಬಗ್ಗೆ ಅಂಥ ಪ್ರೀತಿ ಇರಬೇಕು. ಯಾವ ರೀತಿ? ನನ್ನ ತಂದೆ ಅನ್ನುವ ಪ್ರೀತಿ ಇರಲಿ, ನನ್ನ ಮಗ ಅಂತಿರಲಿ, ನನ್ನ ತಂದೆ ತಾಯಿ ಆ ಭಗವಂತ. ತಂದೆ ತಾಯಿಗಳನ್ನು ದೂರ ಮಾಡಬಾರ್ದು. ತಂದೆ ತಾಯಿಗಳ ಜೊತೆಗೆ ಇದ್ದರೆ ಅವರ ಪೋಷಣೆಯಲ್ಲಿ ನಾವು ಬೆಳಿತೀವಿ. ನಮ್ಮ ದೂರವಾಗಿ ಆ ಕೃಷ್ಣ ಹೋಗ್ತಾ ಇದ್ದಾನೆ ಅಂದರೆ ನಮ್ಮ ತಂದೆ ತಾಯಿಯ ರೂಪದಲ್ಲಿದ್ದ ಅವನು ಓಡೋಗ್ತಾ ಇದ್ದಾನೆ, ಅವನನ್ನು ಹೋಗಿ ಹಿಡ್ಕೊಂಡು ಬರಬೇಕು. ಅಲ್ಲಿ ಮಗು ರೂಪದಲ್ಲಿ ಕೃಷ್ಣ ಓಡೋಗ್ತಾ ಇದ್ದ, ಇಲ್ಲಿ ತಂದೆ ತಾಯಿಗಳು ವಾಸ್ತವಿಕ ವೃದ್ಧರು, ವಯಸ್ಸಾಗಿರುತ್ತೆ. ಅದೇ ಕೃಷ್ಣ ಆ ರೀತಿಯ ತಂದೆ ತಾಯಿ ಅಲ್ಲ, ಅವನು ಒಳ್ಳೆ ಯುವಕಾವಸ್ಥೆ, ನಮ್ಮ ಕೈಲಿ ಸಿಗಲ್ಲ ಅವನು. ಅಷ್ಟು ದೂರ ಓಡೋಗೋನ್ನ ಯಶೋದೆ ರೀತಿಯಲ್ಲಿ ನಾವು ಹಿಂಬಾಲಿಸ್ಕೊಂಡು ಹೋಗಬೇಕು. ಹಿಂಬಾಲಿಸ್ಕೊಂಡು ಹೋದಷ್ಟು ಕೂಡ ಅವನು ನೋಡ್ತಾನೆ, ಸಿಗಲ್ಲ ಅಷ್ಟು ಬೇಗ. ಯಶೋದೆಗೆ ಕಷ್ಟ ಆಯಿತು. ಅದೇ ನಮ್ಮ ಓಟ ನೋಡಿ ನೋಡಿ ನಮ್ಮ ಶ್ರಮ ಎಷ್ಟು, ನಾವು ಬೆವರಬೇಕು ಯಶೋದೆ ಥರ. ಬೆವರಿ ಸಾಕಾಗಿ ಸಾಕಪ್ಪ ಪರಮಾತ್ಮ, ಇನ್ನು ನಾನು ದುಡ್ದೆ ದುಡ್ದೆ ಆಗಲಿಲ್ಲ ನನ್ನ ಕೈಲಿ, ಇನ್ನೇನು ಶರಣಾಗತನಾಗಬೇಕು ಅಂತ ನಿಂತರೆ, ಅಷ್ಟು ವ್ರತ ಮಾಡಿ ಅಷ್ಟು ಆಚರಣೆ ಮಾಡಿ ಬೆವರು ನಿಂತರೆ ಆಗ ಅದನ್ನು ನೋಡಿ ಅವನು ಸಾಕು, ಇನ್ನು ಭಕ್ತರಿಗೆ ತೊಂದರೆ ಆಗೋದು ಬೇಡ, ನಾನೇ ವಶನಾಗ್ತೀನಿ ಅಂತ ಪರಮಾತ್ಮ ನಮಗೆ ವಶನಾಗ್ತಾನೆ. ಅಂತೂ ದೇವರನ್ನ ಹಿಡಿಬೇಕು, ದೇವರು ನಮ್ಮ ವಶನಾಗಬೇಕು ಅಂತಾದರೆ ಈ ಯಶೋಧಾ ಪ್ರಸಂಗವನ್ನು ನಾವು ಚಿಂತಿಸಬೇಕು. ಹೀಗೆ ಈ ಶ್ಲೋಕದ ಪಾರಾಯಣದ ಫಲ ಏನು ಅಂದರೆ, ದೇವರು ಭಕ್ತರ ವಶನಾಗ್ತಾನೆ. ಈ ರೀತಿ ದೇವರನ್ನ ವಶಪಡಿಸ್ಕೊಳ್ಬೇಕು ಅಂದರೆ ಒಂದು ಅತ್ಯುತ್ತಮವಾದ ಈ ಶ್ಲೋಕ ಇದು. ಈ ಶ್ಲೋಕವನ್ನು ಪಾರಾಯಣ ಮಾಡಿ ಆ ದೇವರನ್ನ ನಾವು ಹಿಡಿಯೋಣ ಅಂತ ಹೇಳ್ತಾ, ಈ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀ ಬಾಲಾಜಿರಾವ್ ಮತ್ತು ಕುಟುಂಬ, ಕೊಯಂಬತ್ತೂರು. ಇವರ ಕುಟುಂಬಕ್ಕೆ ವಿಶೇಷವಾಗಿ ಆ ಕೃಷ್ಣನ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಅವರ ಮನೆಯಲ್ಲಿ ಶ್ರೇಯಸ್ಸು ಇತೋಪಿ ಅತಿಶಯವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.